ಒಬ್ಬ ಪ್ರೊಫೆಷನಲ್ ಬ್ಯಾಡ್ಮಿಂಟನ್ ಪ್ಲೇಯರ್ ಆಕ್ಟರ್ ಆಗಿ ಸಕ್ಸಸ್ನ ಪಡ್ಕೋತಾರ? ಈಗಲೂ ಕೂಡ ಗನ್ಸ್ಗಳು ಬನ್ಸ್ ಥರ ವ್ಯಾಪಾರ ಆಗ್ತಿದ್ಯಾ? ಈ ಸಿನಿಮಾದ ಕತೆ ಸಿಂಪಲ್ ಆದ್ರೂ ತೋರಿಸಿರೋದು ಮಾತ್ರ ಹೊಸದಾಗಿತ್ತು. ಈ ಥರ ಸಿನಿಮಾಗಳು ತೆಲುಗುಲಿ ಕಾಮನ್ ಆಗಿದೆ. ಅದು ಯಾವ ಸಿನಿಮಾ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ content Harom Hara movie review, written and directed by Gananana Sagar Dwarkara. ಈ ಸಿನಿಮಾದಲ್ಲಿ ಸುಧೀರ್ ಬಾಬು, ಮಾಳ್ವಿಕಾ ಶರ್ಮಾ, ಸುನಿಲ್ ಇನ್ನೂ ಬೇಕಾದಷ್ಟು ಕಲಾವಿದರು ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಸಿನಿಮಾದ ಕತೆ ಶುರು ಆಗೋದು ಕುಪ್ಪಮ್ಮಲ್ಲಿ. ಒಬ್ಬ ಎಜುಕೇಶನ್ ಮುಗಿಸಿ ಕುಪ್ಪಂ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಅಪಾಯಿಂಟ್ ಆಗಿರ್ತಾನೆ. ಅಲ್ಲಿ ಗ್ಯಾಂಗ್ಸ್ಟರ್ಗಳದೇ ಹಾವಳಿ. ಅವರು ಹೇಳಿದ್ದನ್ನೇ ಜನ ಕೇಳಬೇಕಿತ್ತು. ಆದ್ರೆ ಸುಬ್ರಹ್ಮಣ್ಯಂ ನಾನು ಯಾರಿಗೂ ಎದುರಲ್ಲ ಅಂತ ಅವನ ಸ್ಟೈಲಲ್ಲಿ ಅವನಾಯ್ತು ಕಾಲೇಜ್ ಆಯ್ತು ಅಂತ ಬ್ಯುಸಿ ಇರ್ತಾನೆ. ಆದ್ರೆ ಒಂದೇ ಒಂದು ಜಗಳ ಇಡೀ ಅವನ ಲೈಫೇ ಬದಲಾಗುತ್ತೆ. ಪೆನ್ ಹಿಡಿ ಅಂದ್ರೆ ಗನ್ ಹಿಡಿತೀನಿ ಅಂತ ಇಲ್ಲಿಗಲ್ ಆಗಿ ಗನ್ಗಳನ್ನ ತಯಾರಿಸ್ತಾನೆ. ಅದು ಕೂಡ ಒಂದು ಕ್ಲೋಸ್ಡ್ ಥಿಯೇಟರ್ ಅಲ್ಲಿ. ಅದನ್ನ ಸಪೋರ್ಟ್ ಮಾಡೋದಿಕ್ಕೆ ಸಸ್ಪೆಂಡ್ ಆಗಿರೋ ಪೊಲೀಸ್ ಆಫೀಸರ್ ಪಳಿನಿ, ಹಾಗೆ ಹೀರೋಯಿನ್ ಕೂಡ. ಸುಬ್ರಹ್ಮಣ್ಯಂ ಯಾವ್ಯಾವ ರೀತಿ ಇಲ್ಲಿಗಲ್ ಗನ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಯಾವ ಸ್ಟೇಟ್ಸ್ಗಳಿಗೆ ಟ್ರೇಡ್ ಮಾಡ್ತಾನೆ ನೀವು ಸಿನಿಮಾದಲ್ಲೇ ನೋಡಬೇಕು. ಈ ಸಿನಿಮಾಗೆ ಪ್ಲಸ್ ಪಾಯಿಂಟ್ ಬಂದು ಸಿನಿಮಾಟೋಗ್ರಫಿ ಅಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಎರಡು ಕೂಡ ಹೈಲೈಟ್ ಆಗುತ್ತೆ. ಇತ್ತೀಚೆಗೆ ಕೆಲವು ಸಿನಿಮಾಗಳ ಕತೆನ ಎಂಡಿಂಗ್ ಪೋರ್ಷನ್ ನ ತೋರಿಸಿ ಸ್ಟಾರ್ಟ್ ಮಾಡ್ತಾರೆ. ಸಿ ಅದು ಕತೆ ಸ್ಟ್ರಾಂಗ್ ಆಗಿರ್ಬೇಕು ಅಂಡ್ ಆಡಿಯನ್ಸ್ಗೆ ಅದು ಇಷ್ಟ ಆಗ್ಬೋದು ಅಥವಾ ಆಗದೇನೂ ಇರ್ಬೋದು. ಸಿನಿಮಾದಲ್ಲಿ ಕೆಲವು ಸೀಕ್ವೆನ್ಸ್ಗಳು K G F chapter one ನ ನೋಡ್ದಂಗ್ ಆಗುತ್ತೆ. ಅದು ಸಿನಿಮಾಗೆ ನೆಗೆಟಿವ್ ಆಗುತ್ತೆ, ಬಟ್ ಅದನ್ನ ಇನ್ಸ್ಪಿರೇಷನ್ ಅಂತಾನು ತಗೊಂಡಿರ್ಬೋದು, ಗೊತ್ತಿಲ್ಲ. ಜೊತೆಗೆ ಆಕ್ಷನ್ ಸೀನ್ಸ್ಗಳು ಕೆ ಜಿ ಎಫ್ ತರಾನೇ ಇತ್ತು. ಓಕೆ ಫೈನ್, ಇದ್ರ ಬಗ್ಗೆ ಜಾಸ್ತಿ ಹೇಳಲ್ಲ, ನೀವು ಸಿನಿಮಾ ನೋಡಿ ಹೇಳಿ. ಸಿನಿಮಾದಲ್ಲಿ ದೇವರು ಅವನೇ ಅಂತ ಊರಲ್ಲಿರೋ ಜನ ಕೊಂಡಾಡ್ತಾರೆ. ಕಾರಣ ಆ ಊರಿನ ದೇವರು ಸುಬ್ರಹ್ಮಣ್ಯನೇ, ಹಾಗೆ ಹೀರೋ ಹೆಸರು ಕೂಡ ಸುಬ್ರಹ್ಮಣ್ಯಮ್ಮೆ. ಇದೆಲ್ಲ ಸಿನಿಮಾದ ಕತೆನ ಪುಷ್ ಮಾಡುತ್ತೆ. ಈಗ ಈ ಸಿನಿಮಾದ ನೆಗೆಟಿವ್ ಪಾಯಿಂಟ್, ಕತೆ ಹೊಸದಾಗಿ ಇರಲಿಲ್ಲ. ಈ ರೀತಿ ಆಕ್ಷನ್ ಡ್ರಾಮಾ ಕತೆಗಳು ಜಾಸ್ತಿನೇ ಬಂದಿದೆ. ಓವರ್ ಆಲ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಒನ್ ಟೈಮ್ ವಾಚಬಲ್ ಅಂತ ಹೇಳ್ತೀನಿ. ಇಲ್ಲಿಗಲ್ ಗನ್ಸ್ ನ ದಂಧೆಗಳು ಯಾವ ರೀತಿ ನಡೆಯುತ್ತೆ ಈ ಸಿನಿಮಾದಲ್ಲಿ ನೋಡ್ಬೋದು, ಇಂಟ್ರೆಸ್ಟ್ ಇದ್ರೆ. ಸ್ಟ್ರೀಮ್ ಆಗ್ತಾ ಇದೆ ಅಮೆಝಾನ್ ಪ್ರೈಮ್ ವಿಡಿಯೋದಲ್ಲಿ. ನೀವು ಕೂಡ ಸಿನಿಮಾ ನೋಡಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಇವತ್ತಿನ Harom Hara movie review.
ఇంక చెప్పేదేం లేదు, చేసేదే.
ಹಾಗಾದರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.